ಊ ಊ ಊ. ಚಿನ್ನು ಚಿನ್ನು ಮಗ, ಏನಮ್ಮ? ಅಯ್ಯೋ, ಏನಮ್ಮ ಹಿಂಗಿ ಪಾಟಿ ನಾಯಿ ಬಡ್ಕತ ಕೂತವೆ ಇವತ್ತು? ಅಮ್ಮ, ಇವತ್ತು ಅಮಾವಾಸ್ಯೆ ಅಂತಲ್ಲ? ಅಮಾವಾಸ್ಯೆಯ ಮಗ, ಬಾಯ್ ಹಿಡ್ಕೊ, ಹಿತ್ಲು ತಕೊಂಡು ಹೋಗದ. ಅಮ್ಮ, ನನಗಂತೂ ಭಯ, ನೀನೇ ಹೋಗು. ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣಾಕ ನಾನು ಒಬ್ಳೆ ಹೋಗೋಣ ಬಾಯಲ್ಲಿ ಬವ್ವ. ಅಮ್ಮ, ಇವತ್ತು ಬೇರೆ ಅಮಾವಾಸ್ಯೆ, ಎದುರು ಕಾಯ್ತದೆ. ಅಲ್ಲಿ ನೋಡಲಿ ಹೆಂಗ್ ಅರ್ಚುತ್ತದೆ. ಅಯ್ಯೋ, ಚಿನ್ನು, ಎದುರಿಸ್ಬೇಡ ನೋಡು. ಈಗ ಆಲೆ ಮೂರು ದಿವಸ ಆಗದೆ, ಇನ್ನೊಂದು ಎರಡು ದಿವಸ ಆದ್ರೆ ವಾಸನೆ ಬಂದ್ಬಿಡ್ತದೆ. ಏನೋ ನಮ್ಮ ಅದೃಷ್ಟ, ವಾಸನೆ ಬಂದಿಲ್ಲ ಅಷ್ಟೇ. ಬಾ, ಮೊದಲು ತಗೊಂಡೋಗಿ ಉಣಾಕ್ಬಿಡದ. ಹ್ಞೂ ಸರಿ ಅಮ್ಮ, ಆಯ್ತು. ಅಯ್ಯೋ ಅಮ್ಮ, ಅದೇನಮ್ಮ ಅಮ್ಮ? ಮಗ ಎದ್ರಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ಈಗ ಬಾಯ್ಲಿ ಬೇಗ. ಅಮ್ಮ ಅಮ್ಮ, ಬಿಗೆ ಕಿಡ್ಕೊ. ಅಮ್ಮ, ಯಾರಮ್ಮ ಬೆಂಕಿ ಹಾಕಿರೋದು? ತೊಡ್ಗಲ್ ಮುಂಡೆ ಹೋದ್ ಯಾರು ಹಾಕಿದಾರೋ ಗೊತ್ತಿಲ್ಲ ಕಣ್ ಮಗ. ಹ್ಮ್, ಏನೋ ಸತೆ ಸಬ್ರೆ ಬಿದ್ದಿತ್ತು ಅಂದ್ಬಿಟ್ಟು ಹಾಕಿದಾರೇನೋ. ಬಾಬಾ. ಅಮ್ಮ, ಒಂದು ಕೆಲಸ ಮಾಡದ, ಹೆಂಗು ಬೆಂಕಿ ಉರಿತದೆ ಅಮ್ಮ, ಸೌದೆ ತಂದು ಜೋಡಿಸ್ಬಿಟ್ಟು ಒಯ್ಯಿನ ಮಡಗ್ಬಿಡದೆ ಬೆಂದೋಲಿ. ಮಗ, ಯಾರು ಬೆಂಕಿ ಹಾಕ್ಬೇಕಾದ್ರೆ ಬಂದ್ಗಿನ್ಬಿಟ್ರೆ ಏನು ಮಾಡೋದು ಅಮ್ಮ? ಯಾರು ಬಂದರು ನೋಡಮ್ಮ, ಈಗ ಊತಿದ್ರು ಕಷ್ಟನೇ, ಬೆಂಕಿ ಹಾಕ್ಬಿಟ್ರೆ ಸುಟ್ಟೋಯ್ತಾರೆ ಬೆಳಗ್ಗೆ ಹೊತ್ತಿಗೆ. ಆಮೇಲೆ ಬೇಕಾದ್ರೆ ಬೂದಿ ಕೆರ್ಕೊಂಡೋಗಿ ಎಲ್ಲಾರು ತಗೊಂಡೋಗಿ ಕೆರ್ಗೋ ಬಾವಿಗೆ ಬುರುಟ್ ಬಂದ್ಬಿಟ್ರೆ ಆಯಿತು, ಅದು ತಪ್ಪಿಸ್ಕೊಂಡಂಗೆ ಆಯ್ತದೆ. ಇಲ್ಲ ಅಂದ್ರೆ ಅಮ್ಮ ಭಾಳ ಕಷ್ಟ ಆಯ್ತದೆ ಸಿಕ್ಕಾಕೊಂಡ್ರೆ ನಿಜಕ್ಕೂ. ಏ ನೀವು ಏನು ಸಾಮಾನ್ಯದ ವ್ಯಕ್ತಿಯಾ? ಅವತ್ತಿಂದ ನ್ಯೂಸಲ್ಲಿ ಹಾಕೊಂಡು ಚೆನ್ನಾಗಿ ಉತ್ತ ಕುಂತವ್ರೆ, ಅದೇ ಹಾಕ್ಬೇಕು ಅಮ್ಮ. ಮೊದಲೇ ನಮ್ಗೆ ಆಚಾರ ಸರಿಯಿಲ್ಲ, ಸುಮ್ಮನೆ ನಾವು ಚಾನ್ಸ್ ತಗೊಳ್ಳೋದು ಬೇಡ ಬಮ್ಮ. ಅಮ್ಮ ಬಮ್ಮ, ನಾನು ಹೇಳ್ದಂಗೆ ಕೇಳು. ಅವ ಏನು ಸುಟ್ಟಾಕ್ಬಿಟ್ರೆ ಸರಿ, ಊತಾಕಿದ್ರೆ ಗ್ಯಾರಂಟಿ ಪತ್ತೆ ಮಾಡ್ತಾರೆ ಅಮ್ಮ. ಮೂಳೆ ಇದ್ರು ಇವಾಗ ಎಲ್ಲ ಪತ್ತೆ ಮಾಡ್ತಾರೆ. ಸಿಕ್ಕಿಲ್ಲ, ಮೆತ್ತ ಮಾತಾಡು. ನಿಮ್ಮ ಅಜ್ಜ ಕೇಳಿಸ್ಕೊಂಡು ಎದ್ದು ಬಂದ್ಗಿಂದಿ ಆಮೇಲೆ ಸಿಕ್ಕಾಕಬಿಟ್ಟವು. ಆಯಿತು, ಸೌದೆಗಳು ತರೋ ಮತ್ತೆ ಎಲ್ಲ ಜೋಡಿಸ್ಬಿಟ್ಟು ಮಡ್ಬಿಡೋದೆ ವೈನ. ಮಡುಗು ಕೆಳಕ್ಕೆ ಅಮ್ಮ, ಬೈ ಎತ್ ಮನ್ಸದ. ಸರಿ ಸರಿ ನಡಿ. ಅಮ್ಮ, ಇವತ್ತು ಬೇರೆ ಅಮಾವಾಸ್ಯೆ, ಈ ವಯ್ಯ ಏನಾರು ದೈವ ಆಗ್ಬಿಟ್ರೆ ಏನು ಮಾಡೋದು? ಹಾಂ, ಅವ್ವ, ಏನು ಹೇಳ್ತಾ ಇದ್ದೀನಿ ನೀನು? ಅಯ್ಯಪ್ಪ ಚಿನ್ನು, ಎದ್ರಕೊಂಡಿರೋದ್ ಮೇಲೆ ಆವೇಶದಂಗೆ ಏನೇನು ಎದುರಿಸ್ಬೇಡ ನೀನು. ದವ್ವಪ್ಪವ ಅಂತ ದಮ್ಮಯ್ಯ, ನನಗಂತೂ ಭಯ ಆಯ್ತದೆ ಕಣವ. ನಿನ್ನ ಕಾಲು ಕಟ್ಕೊತೀನಿ, ನನ್ಗಂಗೆ ಎಲ್ಲ ಅನ್ಬೇಡ ನೀನು. ಆ, ನೋಡಿ, ಆ, ಹಾಕ್ಬಿಟ್ಟು ಆ ಸೌದೆ ಮ್ಯಾಗ ಮನ್ಸ್ಬಿಟ್ಟು ತಿರುಗಿ ನೋಡೋದು ಬೇಡ, ಹೊರ್ಟೋಗ್ಬಿಡೋದೆ. ತಿರುಗಿ ನೋಡಿದ್ರೆ ಕಷ್ಟ ಮೇಲೆ. ಅಮ್ಮ, ಯಾವ್ದಕ್ಕೂ ಇರಲಿ, ನನಗೆ ಏನು ಮಾಡಬೇಡ ಅಂತ ಕೇಳ್ಕಮ್ಮ. ಸಾ ಎಮ್ ಡಿ ಸಾ, ನಿಮ್ಮ ಕಂಡಂಗೆ ನಾನು ಏನಾರು ತಪ್ಪು ಮಾಡಿದಾನ? ನಿಮಗೆ ಗೊತ್ತು, ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾಗಿದ್ದು ನೀವು ಅಂತ. ನನ್ನ ಏನು ದ್ವೇಷ ಇಟ್ಕೋಬೇಡಿ ಸಾ. ನನಗೆ ನಿಮ್ಮ ಸುಟ್ಟಾಕದ್ಬಿಟ್ರೆ ಇನ್ನೇನು ಇಲ್ಲ. ಮಡಿಕೊಂಡು ಉಪ್ಪಿನಕಾಯಿ ಹಾಕಕ್ಕದ, ಅದಕ್ಕೆ ಸುಟ್ಟಾಕ್ತೇವೆ ಕನ್ಸ. ಇದರಿಂದ ನನಗೆ ಏನು ತೊಂದರೆ ಆಗ್ದಂಗೆ ನೀವೇ ನೋಡ್ಕೋಬೇಕು ಸಾ. ಅಂಕಲ್, ದಯವಿಟ್ಟು ನನ್ನ ಸಂಸ್ಬಿಡಿ. ನಮ್ಮ ಅಮ್ಮ ಅದೇನು ಮಾಡ್ತಾ ಏನು ನಮ್ಗೇನು ಗೊತ್ತು? ಏನೋ ಹೇಳಿದ್ ನಂಬ್ಕೊಂಡು ಅಮ್ಮಂಗೆ ಸಹಾಯ ಮಾಡ್ಬಿಟ್ಟಿನಿ. ನನಗೆ ಮಾತ್ರ ಏನು ಮಾಡಬೇಡಿ. ಅಲ್ಲ ಕಂಚಿನು, ನನಗೆ ಮಾತ್ರ ಏನು ಮಾಡಬೇಡ ಅಂದರೆ ನನಗೆ ಏನಾರು ಮಾಡ್ಲಾ? ಇಬ್ರಿಗೂ ಏನಾರು ಮಾಡೋದು ಬೇಡ, ನ್ಯಾರವಾಗಿ ಸ್ವರ್ಗಕ್ಕೆ ಹೋಗ್ಲಿ ಅಂತ ಹೇಳ್ಬೇಕು ತಾನೆ ನೀನು. ಹಂಗ್ತಾನೆ ನ್ಯಾರವಾಗಿ ಸ್ವರ್ಗಕ್ಕೆ ಹೊಂಟೋಗಿ ಅಂಕಲ್.
ಯಾರವರು?
ಅಮ್ಮ, ಲೇ ಮಗ ಚಿನ್ನು, ಯಾರೋ ಬರ್ತಾವ್ರೆ ಕಲೆ, ಯಾರೋ ಹರಡಲಿ ಹರಡಲಿ. ಅಮ್ಮ, ಅಯ್ಯೋ ಅಮ್ಮ, ಎಲ್ಲೋ ಹೋಯ್ತವ್ರೆ ಕಣಮ್ಮ ರೋಡಲ್ಲಿ. ಅಮ್ಮ, ಇದನ್ನು ಬೆಂಕಿ ಉರಿತದೆ ಅಂದ್ಬಿಟ್ಟು ಬಂದ್ಬಿಟ್ರೆ ಏನು ಮಾಡೋದು ಮಗ? ಮೊದಲು ಹಾಕು ಬೆಂಕಿ ಒಳಕ್ಕೆ ಒಯ್ಯನ, ನಾವು ಹೊಂಟೋಗೋದು ಆಮೇಲೆ ಏನಾರ ಅಲ್ಲಿ. ಹ್ಞೂ ಸರಿ ಅಮ್ಮ, ಬಾ ಮನ್ಸದ. ಅಮ್ಮ ಹ್ಞೂ, ಬಾ ಹೋಗದ. ಮಗ, ಇನ್ನು ಬೆಂಕಿನ ತಗ್ಲಿಲ್ಲ, ತಾಡವ ತಗ್ಲಿ. ಅಮ್ಮ, ಸಿಕ್ಕಿಗೆ ಹಾಕೊಂಡವು ಬಾ. ಹ್ಞೂ ಸರಿ ನಡಿ ಮತ್ತೆ.
ಕಮಲಮ್ಮ, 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 ಕಮಲಮ್ಮ.
ಅಮ್ಮ, ನನ್ಗಂತೂ ಭಾಳ ಹೆದರ್ಕಾಯ್ತದೆ. ಚಿನ್ನು, ನೀನೇನು ಹೆದರ್ಕೊಬೇಡ ಕಣವ, ಸುಮ್ಕಿರಿ. ಯಾಕೆ ಹೆದರ್ಕೊಂಡಿಯೇ? ಅಮ್ಮ, ಏಣ ಅರ್ಧಂಬರ್ಧ ಬೆಂದ್ಬಿಟ್ರೆ ಏನು ಮಾಡೋದು ಮಗ? ಏನು ಆಗಿರಕ್ಕಿಲ್ಲ, ಸುಮ್ಕಿರಿ, ಎಲ್ಲ ಬೆಂದೋಗಿರ್ತದೆ ಕತೆ. ಯಾರೋ ಬಂದ್ಬಿಟ್ರಲ್ಲ, ಏನಾರು ಬೇಯಿಸ್ಬಿಟ್ಟು ಅಚ್ಚುಕಟ್ಟಾಗಿ ಬರ್ಬೋದಾಗಿತ್ತು. ಯಾರೋ ಬಂದ್ಬಿಟ್ರಲ್ಲವ, ಆಮೇಲೆ ನಾವಾಗ ನಾವೇ ಹೋಗಿ ಸಿಕ್ಬಿಡದ. ಸುಮ್ಕಿರು, ಬೆಂದೋಯ್ತದೆ ಕತೆ. ಮಗ, ನೀನು ನೋಡ್ದಾಗ ಕತ್ಕೊಂಡಿತ್ತ? ಹ್ಞೂ, ಕೆಳಗಡೆ ಒಂಚೂರು ಉರಿತಿತ್ತು ಕಣಮ್ಮ. ದೇವ್ರದಿಂದ ಎಲ್ಲ ಕತ್ಕೊ ಉರ್ದೋಗ್ಬಿಟ್ಟಿರು ಸಾಕು. ನೋಡು, ಸೌದೆಯ ಉರಿತದವ ಅಂತ ಕಿಟಕಿಗಣೆ. ದಿಗಿ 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 ದಿಗಿ. ಅಮ್ಮ, ಭಯ ಪಡಂಥದ್ದೇನಿಲ್ಲ, ಭಾಳ ಜೋರ ಕತ್ಕೊಬಿಟ್ಟದೆ. ಅವ್ವ, ನಿಜವಾ ಚಿನ್ನು, ನಿನ್ನ ಹೇಳ್ತಾರ ನಿಜವಾ? ನಿಜ ಕಣಮ್ಮ, ನಾನು ಹೇಳ್ತಾ ಇರೋದು. ಬೇಕಾದ್ರೆ ಹೋಗಿ ನೋಡು ಯಾವ ಪಾಟೆ ಉರಿತದೆ ಅಂತ. ಹೆಂಗೋ ಕಣವ, ಸದ್ಯಕ್ಕೆ ಚಂದಾಗಿ ಉರ್ದು ಇದಾಲಿ ಕಣವ, ಬೆಂದೋಯ್ತಾನೆ. ಚಂದಾಗಿ ಉರ್ದಾಗ ಮೂಳೆನೂ ಬೆಂದೋಯ್ತದೆ ಕಂದ್ಬಿಡು. ಒತ್ಲಂತೆ ಎದ್ದೆಮ್ಮ, ಎಲ್ಲ ಬೂದಿ ಬಿಡ್ದಂಗೆ ಎಲ್ಲ ಗೋರ್ಕೊಂಡು ತಗೊಂಡೋಗಿ ಎಸ್ ಬಿಡದ. ಹೋಗಿ ತಗೊಂಡೋಗಿ ಎಲ್ಲರ ಕೆರೆಗೋ ಬಾವಿಗೋ ಎಲ್ಲರೂ ಬಿಟ್ಬಿಡದ. ಅಲ್ಲಿ ಕಲ್ ಮುಗ್ದೋಯ್ತು. ಕಣ್ ಮಗ, ಮನೇಲೆಲ್ಲ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಬೇಕು. ಆಮೇಲೆ ಪೊಲೀಸರು ಬಂದರೆ ಆಮೇಲೆ ಹ್ಞೂ ಕಷ್ಟ ಆಯ್ತದೆ. ಇನ್ನೇನು ಬರಲಿ ಬಿಡಮ್ಮ, ಏನು ಕೊಲೆ ಮಾಡಿದವ ರಕ್ತ ಗಿಕ್ತ ಚೆಲ್ಲದೇನಕ್ಕೆ? ಅವಂದು ಏನಿರೋದು ಎಲ್ಲ ತಗೊಂಡು ಕರ್ನಾಟಕ ಸಮೇತ ಸುಟ್ಟಾಕಿದ್ವಲ್ಲ. ಹ್ಞೂ ಹಬ್ಬ ಚಿನ್ನು, ನಿಜಕ್ಕೂ ನಿನ್ನಂಥ ಮಗಳು ಪಡೆಯೋಕೆ ನಾನು ಅದೃಷ್ಟ ಮಾಡಿದೆ ಕಣ್ ಚಿನ್ನು. ಇಲ್ಲಾಂದ್ರೆ ಏನು ಗತಿ? ನಾನು ಒಬ್ಳೆ ಓದ್ಕೊ ಹೋಗ್ಕಾಯ್ತಿದ್ದ, ಏನು ತಿಂದಿದ್ದ ಇದ್ದಂಗಿದ್ದ. ಹೆಂಗೋ ನನ್ನ ಮಗಳಾಗಿರೋದಕ್ಕೂ ಸಾರ್ಥಕ ಆಯ್ತು ಕಣವ. ಸದ್ಯ ಹೆಂಗೋ ಕಾಟ ತಪ್ಪೋಯ್ತು. ನಿದ್ದೆ ಮಾಡಿ ಮೂರು ದಿವಸ ಆಗದೆ ಕಣ್ಚಿನ್ನು. ಅಚ್ಚುಕಟ್ಟಾಗಿ ಮನೆ ಕಂಡು ನಿದ್ದೆ ಮಾಡ್ತೀನಿ. ಆಯ್ತು ಅಮ್ಮ, ಮನಿಕೋ, ತಲೆಗೆಡ್ಸ್ಕೊಬೇಡ ಅಮ್ಮ. ಅಂತಾನೆ ಎಮ್ ಡಿ ಸರ್ ಕಾರ್ ಗೀರಲ್ಲಿ ಬೈತಿಲ್ವಾ? ಅದು ಎಲ್ಲಿ ಸುಟ್ಟು ಬಂದಿದ್ದಾನೆ ಯಾರು ಗೊತ್ತು, ನನಗೇನು ಗೊತ್ತು? ಯಾರು ಕಾರ್ ಗೀರಲ್ಲಿ ಬಂದಿಲ್ಲ, ಅವನು ಹಂಗೆ ಬಂದವನೆ. ಹೆಂಗೋ ಸದ್ಯ ಕಣಮ್ಮ ಬಚಾವದು. ಕಾರ್ ಗೀರಲ್ಲಿ ಮನೆ ಮುಂಗಡೆ ತಂದು ನಿಲ್ಸ್ಬಿಟ್ಟಿದ್ರೆ ಏನು ಗತಿ ಆಮೇಲೆ? ಅಯ್ಯಪ್ಪ, ಆಮೇಲೆ ಸಿಗಾಕೊಂಡು ಸಾಯ್ಬೇಕಾಗಿತ್ತು ಪೊಲೀಸ್ನವ್ರ ಕೈ ಉಗಿಸ್ಕೊಂಡು. ಅವ್ವ ಸದ್ಯ ಹೆಂಗೋ ಒಂದು ಕಾಟ ತಪ್ಪೋಯ್ತಲ್ಲ. ಹ್ಞೂ ಬಿಡು, ಈಗ ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ಬೇಕು ಚಿನ್ನು. ನಾನು ಎದಳ್ಸ್ಬೇಡ ಯಾರು ಬಂದ್ರು. ಹಾಂ ಮನೆ ಕತ್ತೀನಿ, ಮೂರು ದಿವಸ ನಿದ್ಗಟ್ಟಿನಿ ಕಣವ. ಹ್ಞೂ ಅಮ್ಮ ಆಯಿತು ಸರಿ, ನೀನು ನಿದ್ದೆ ಮಾಡು, ನೀನು ತಲೆಗೆಡ್ಸ್ಕೊಬೇಡ. ಇನ್ನೇನ್ರಪ್ಪ ನೋಡಿ ಹೆಂಗೋ ನನ್ನ ಮಗಳು ಎಷ್ಟು ಸಹಾಯ ಮಾಡೋದ್ಲು. ಸದ್ಯಕ್ಕೆ ಹೆಂಗೋ ಅಲ್ಲ ಹತ್ರ ನೋಡಿ ಬಂದ್ಬಿಟ್ಟು ಕಷ್ಟದೊಳಗೆ ನೀವು ಆಂಟಿ ಈ ಥರ ಸಹಾಯ ಮಾಡೋದಂದಾನೆ ಬಿಟ್ಟು ಹೆಂಗೆ ಹೊಂಟೋದ್ಲು. ಅದು ನನ್ನ ಎತ್ತಿರೋ ಮಗಳಾದರೆ ಯಾವ ಥರ ಸಹಾಯ ಮಾಡೋದು ನೋಡಿ. ನಮ್ಮ ಅಮ್ಮ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಹಂಗೆ ನಮ್ಮ ಮಕ್ಕಳು ನಮಗೆ ಆಗೋದು. ಬೇರೆ ಯಾವ್ದಾರು ಕಂಡವರು ಕಂಡವ್ರು ಏನಿದ್ರು ಕಂಡವ್ರಿಗೆ ಅಲ್ವಾ, ಅವ್ರು ನಮ್ಮ ಮಕ್ಳು ಹಾಕದ. ಈಗ ನನ್ನ ಮಗಳಾಗಿರೋದಕ್ಕೆ ನೋಡಿ ಯಾವ ಥರ ನನ್ನ ಎಲ್ಲ ಬಚಾವ್ ಮಾಡಿದ್ಲು. ಸದ್ಯಕ್ಕೆ ಎಲ್ಲ ಸರಿ ಆಯ್ತು ಕಣಪ್ಪ, ಇನ್ನು ತಲೆಗೆಡ್ಸ್ಕೊಳಂಗಿಲ್ಲ ನಾನು, ಇನ್ನು ಆರಾಮಾಗಿರ್ತೀನಿ. ನೀವು ಅಷ್ಟೇ, ನೀವು ನೋಡಿದಿರಿ ಎಣ್ಣೆ ಸುಡೋದ. ಆಮೇಲೆ ಯಾರಿಗಾರು ಹೇಳ್ಗಿಳ್ಬಿಟ್ಟಿರಿ ಕಣ್ರಪ್ಪ, ನಿಮ್ಮ ಮೇಲೆ ಭಾಳ ನಂಬಿಕೆ ಇಟ್ಟಿವ್ನಿ. ಆಮೇಲೆ ಕೇಳಿದ್ರೆ ಕಮಲ ಮುಂದೆ ಏನೂ ತಪ್ಪಿಲ್ಲ ಅಂತ ದಯವಿಟ್ಟು ನೀವು ಸಾಕ್ಷಿ ಹೇಳಕ್ಕೆ ಬರಬೇಕು. ಗೊತ್ತಲ್ಲ ನಿಮಗೆ ನಾನು ಏನಾರು ಮಾಡಿದಾನ ಹೇಳಿ? ಒಯ್ನೇ ತಾನೇ ಹಾರ್ಟ್ ಅಟ್ಯಾಕಾಗಿ ಸತ್ತೋಗಿದ್ದು, ಅದಕ್ಕೆ ನಾನು ಜವಾಬ್ದಾರಿ ಯಾಕಂದ್ರಪ್ಪ? ನನ್ನ ಹಣೆ ಬರೋ ಸರಿ ಇಲ್ದೋದಕ್ಕೆ ಬಂದು ನಮ್ಮನೆ ಜೀವ ಬಿಟ್ಟ ಮುಂಡೆ ಮಗ. ನಾವು ಏನು ಮಾಡಿರಿ ಹೇಳಿ? ನೆನ್ಸ್ಕೊಂಡ್ರೆ ಈಗಲೂ ಹೆದರ್ಕಾಯ್ತದೆ. ಅದಕ್ಕೆ ಅಕಸ್ಮಾತ್ ಪೊಲೀಸ್ನವ್ರು ಬಂದು ಸಾಕ್ಷಿ ಕೇಳಿದ್ರು ನೀವು ನನ್ನ ಕಡೆ ಪರವಾಗಿ ನಿಂತ್ಕೋತೀರಿ ತಾನೇ? ನಿಂತ್ಕೋತೀರಿ ಅಂತ ನಂಬ್ಕೋತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.